ನೂರಾರು ಎಕರೆಯಲ್ಲಿ ಹುಲುಸಾಗಿ ಬೆಳೆದು ಬಂತು ಈರುಳ್ಳಿ ಬಂಪರ್ ಬೆಳೆ. ಈರುಳ್ಳಿ ಬೆಳೆದ ಎಲ್ಲ ರೈತರ ಮುಖದಲ್ಲೂ ಮಂದಹಾಸ. ಈ ಬಾರಿ ಒಳ್ಳೆ ಬೆಲೆ ಬಂತೆಂದ್ರೆ ನಮ್ಮ ಬದುಕು ಹಸನಾಗುತ್ತದೆಂಬ ಭರವಸೆ ಇತ್ತು. ಆದರೆ ಈರುಳ್ಳಿ ಕಟಾವಾಗಿ ಹತ್ರ ಹತ್ರ 3 ತಿಂಗಳಾಗ್ತಾ ಬಂದಿದೆ. ನಮಗೆ ಒಳ್ಳೆ ಬೆಲೆ ಬರುತ್ತದೆಂದು ನೂರಾರು ಮೂಟೆಗಳನ್ನು ಜತನದಿಂದ ಕಾಪಾಡಿಕೊಂಡು ಬರುತ್ತಿರುವ ರೈತರಿಗೆ ಕುಸಿಯುತ್ತಿರುವ ಈರುಳ್ಳಿ ಬೆಲೆಯಿಂದಾಗಿ ದಿನೇ ದಿನೇ ಅವರ ಭರವಸೆಯೂ ಕ್ಷೀಣಿಸುತ್ತಿದೆ. ಬೆಳೆಗಾಗಿ ಮಾಡಿರುವ ಸಾಲ ತೀರಿಸುವ ಹಾಗಿರಲಿ, ಈಗಿರುವ ಬೆಲೆಯಿಂದಾಗಿ ಕನಿಷ್ಠ ಕೂಲಿಗಾಗಿ ಮಾಡಿರುವ ಖರ್ಚು ಕೂಡ ದಕ್ಕದೆ ಪರದಾಡುತ್ತಾ ಸರ್ಕಾರದೆಡೆಗೆ ಭರವಸೆಯ ನೋಟವನ್ನು ನೆಟ್ಟಿದ್ದಾರೆ. ರೈತರು ಬೆಳೆಯುವ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಘೋಷಿಸಬೇಕು ಎಂಬ ಹೋರಾಟದ ಮಹತ್ವ ಅರಿಯಬೇಕಾದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ತಿಮ್ಮನಾಯಕನಹಳ್ಳಿ ವ್ಯಾಪ್ತಿಯಲ್ಲಿ ಈರುಳ್ಳಿ ಬೆಳೆದಿರುವ ರೈತರ ಪರಿಸ್ಥಿತಿಯನ್ನು ಅವಲೋಕಿಸಬೇಕಾಗಿದೆ.
ವೇಣು ಅಂತ, ನಾವು ನಲವತ್ನಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಈರುಳ್ಳಿ ಬೆಳೆದು ನಾವು ಸುಮಾರು 5 ತಿಂಗಳಾಗಿದೆ ಸರ್. ಇದುವರೆಗೂ ಈ ಮೂಟೆಗೆ ಕೇಳೋರಿಲ್ಲ. ಹೋದ ವರ್ಷ ಬಂದು 2000 ಗಂಟೆ ಹೋಯ್ತು ಒಂದು ಮೂಟೆ. ಇವಾಗ ಸುಮಾರು 100, 150, 200 ರೂಪಾಯಿ ಗಂಟ ತೆಗಿತಾ ಇದೆ. ಇದು ಖರ್ಚೇ ಬಂದು ಸುಮಾರು 700ರಿಂದ 800 ರೂಪಾಯಿ ಬರುತ್ತೆ. ನಮ್ಗೆ ಸುಮಾರು ಒಂದು 1000 1000 ಮೇಲೆ ಹೋದರೆ ಏನಾದರೂ ನಮ್ಮ ಕೂಲಿ ಅದು ಇದು ಬರುತ್ತೆ. ಇಲ್ಲಾಂದರೆ ನಮ್ಗೆ 1 ರೂಪಾಯಿ ಸಹ ಸಿಗಲ್ಲ.
ಈಗ ಎಷ್ಟು ಹೋಗ್ತಿದೆ?
ಈಗೆಲ್ಲ 300, 250.
ಎಷ್ಟು ನಷ್ಟ ಆಗಿದೆ?
ಸರ್, ನಮ್ದು ಸುಮಾರು ಇವಾಗ 2 ಲಕ್ಷ ಬಿದ್ದಿದೆ ಸರ್. 2 ಲಕ್ಷ ಬಿದ್ದಿದೆ. ಸುಮಾರು 500 ಮೂಟೆ ಆಗಿದೆ. 2 ಲಕ್ಷಕ್ಕೂ ಸೇರಿ ಇವಾಗ ತಗೊಂಡ್ರು ಸಹ 1.5 ಲಕ್ಷ ಬರುತ್ತೆ. 1.5 ಲಕ್ಷ ಸಹ ಅದು ಕೊಡೋದು ಇನ್ನು ಅದು ಸಾಲ ಅಂದರೆ ಇವಾಗ ಎತ್ಕೊಂಡು ಹೋದ್ರೆ ಕೊಡೋದು ಸುಮಾರು 2 ತಿಂಗಳು 3 ತಿಂಗಳಾಗುತ್ತೆ ಅಮೌಂಟ್ ಇವಾಗ ಕೊಡೋದು. ಆ ಪರಿಸ್ಥಿತಿ ರೈತರಿಗೆ. ಈ ಥರ ಆದರೆ ರೈತರು ಗತಿ ಏನಂತ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.
ಏನು ನೀವು ಆಗ್ರಹ ಮಾಡ್ತಾ ಇದ್ದೀರಿ?
ಅದೇ ನಾವೇನೋ ಬೆಂಬಲ ಘೋಷಣೆ ಮಾಡಬೇಕಂತ ನಾವು ಕೋರ್ತಾ ಇದ್ದೀವಿ. ಇದರಿಂದ ತಾವು ತಮ್ಮ ಚಾನಲ್ ಮುಖಾಂತರ ಏನಾದರೂ ನಮಗೆ ತಿಳಿಸಿ ಏನೋ ಪರಿಹಾರ ಕೊಡ್ಬೇಕಂತ ನಾವು ಕೋರ್ತಾ
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇದು ನಮಗೆ ಜನವರಿಯಲ್ಲಿ, ಡಿಸೆಂಬರ್ ಜನವರಿಯಲ್ಲಿ ಒಂದು ಸೀಸನ್ ಇದು ಆಲೂಗಡ್ಡೆ ಈರುಳ್ಳಿ ಬೆಳೆಯೋಕ್ಕೆ. ಆ ಸೀಸನಲ್ಲಿ ಹಾಕ್ಬಿಡ್ತೀವಿ. ಒಂದು 4-3 ಎಕರೆ ಹಾಕಿದ್ದೆ, ಒಂದು ಬೋರ್ ಹಾಕಿದೆ, ಅದರಲ್ಲಿ 2 ತಿಂಗಳು ನೀರು ಬಂತು, ನಿಂತೋಯ್ತು. ಮತ್ತು ಅರ್ಧ ಬೆಲೆಯಲ್ಲಿ ನಿಲ್ಲಕ್ಕಾಗಲ್ಲ ಅಂತ ಇನ್ನೊಂದು ಬೋರ್ ಹಾಕಿದೆ. ಮತ್ತು ಬೆಲೆ ತಕ್ಕೊಂಡು ಕೂಲಿಯವರಿಗೆ ಒಂದು ಮೂಟೆ ಕೊಯ್ಯೋಕ್ಕೆ 500 ರೂಪಾಯಿ ಖರ್ಚು, ಇದು 100-150 ರೂಪಾಯಿ ಖರ್ಚು ಬರ್ತದೆ ಒಂದು ಮೂಟೆಗೆ.
ಹಾಂ ಹಾಂ
500-600 ಖರ್ಚು ಬರ್ತದೆ ಒಂದು ಮೂಟೆಗೆ. ಇವಾಗ ಬೆಳೆದಿದ್ದೀವಿ, ರೇಟ್ ಕೇಳೋರಿಲ್ಲ. ನಮ್ಮ ಪರಿಸ್ಥಿತಿ ಹಿಂಗಾಗೈತೆ ಸರ್.
ಎಷ್ಟು ಖರ್ಚಾಗಿದೆ ಸರ್?
ಒಂದು ಮೂಟೆಗೆ 500 ರೂಪಾಯಿ ಅಂದರೆ 400 ಮೂಟೆಗೆ ಒಂದು 2 ಲಕ್ಷ, 2.5-3 ಲಕ್ಷ ಗತೈತೆ. ಬೋರು ಎಲ್ಲ ಸೇರಿ
ಇದರಿಂದ ಎಷ್ಟು
ಹ್ಞೂ
ಒಂದು 5-6 ಲಕ್ಷ ಲಾಸ್ ಆಗೈತೆ ಸರ್.
ಹ್ಞೂ
ಈಗ ನಿಮಗೆ ಎಷ್ಟು ಬರುತ್ತೆ ಇದರಿಂದ?
ಇದ್ರ ಕೇಳೋರೇ ಇಲ್ಲ ಸರ್. ಇವಾಗ ಕೇಳೋರು ಇಲ್ಲಿ 200 ರೂಪಾಯಿ 200 ರೂಪಾಯಿ ಕೇಳ್ತಾರೆ, ಹಂಗೆ ಇದ್ದೀವಿ.
ಎಲ್ಲ ನಷ್ಟ.
ಇನ್ನೆಲ್ಲ ಒಂದು 15 ದಿವಸ ಮಡಗ್ಬೋದು ಅಷ್ಟೇ,
ಹ್ಞೂ, ಎಲ್ಲ ನಷ್ಟ ನಿಮಗೆ.
ಇನ್ನೆಲ್ಲ ನಷ್ಟನೇ ನಮ್ಗೆ.
ಸಾಲ.
ಹ್ಞೂ.
ಹಾಂ, ಹೇಳಿ.
ಇದಕ್ಕೆ ಏನು ನೀವು ಸಾಲ ಏನಾದರೂ ಮಾಡಿದ್ದೀರಾ ಬೆಳೆ?
ಸಾಲ ಒಂದು 5 ಲಕ್ಷ ಸಾಲ ಐತೆ ಸರ್. ಈ ಈರುಳ್ಳಿಗೋಸ್ಕರ ಮಾಡಿರೋದು ಒಂದು 5 ಲಕ್ಷ ಸಾಲ ಐತೆ. ನಮ್ಮ ಪರಿಸ್ಥಿತಿ ಹಿಂಗಾಗೈತೆ.
ಈಗ ಇಷ್ಟು ನಿಮ್ಮದು ನಷ್ಟ.
ಗೋರ್ಮೆಂಟು ಏನನ್ನ ಅದಕ್ಕೆ ಪರಿಹಾರ ಕೊಟ್ಟರೆ ತಗೊತೀವಿ, ಇಲ್ಲಾಂದರೆ ವಿಷ ಕೊಡೋ ಪರಿಸ್ಥಿತಿ ಬಂದೈತೆ ನಮಗೆ.
ಹೇಳಿ.
ನಮಗೆ ಜಾಸ್ತಿ ಖರ್ಚು ಬಂದಿದೆ. ಸುಮಾರು 300ರಿಂದ 400 ರೂಪಾಯಿ ಖರ್ಚು ಬರ್ತದೆ ಒಂದು ಮೂಟೆ ಬೆಳಿಬೇಕಾದ್ರೆ. ಒಂದು ಹೆಂಗಸ್ಗೆ 400ರಿಂದ 50 ರೂಪಾಯಿ ಕೂಲಿ ಕೊಡಬೇಕು, 2 ಸಲ ಊಟ ಕೊಡಬೇಕು. ಈ ಬೆಳೆಗೆ ನಮಗೆ ನಿಗದಿ ಬೆಲೆ ಇಲ್ಲ. ಒಂದು ಗೊಬ್ಬರ ಮೂಟೆಗೆ 1700ರಿಂದ 1800 ರೂಪಾಯಿ ಕೊಡಬೇಕು. ಮುದ್ದು ಹೋದರೆ ಒಂದು ಸಲಕ್ಕೆ 4000ರಿಂದ 5000 ಆಗುತ್ತೆ. ಲಾಸ್ಟು ಒಂದು 500ರಿಂದ 600 ರೂಪಾಯಿ ಖರ್ಚು ಬರ್ತೈತೆ. ನಮ್ಮ ನಿಗದಿ ಬೆಲೆ 1200ರಿಂದ 1300 ರೂಪಾಯಿ ಕೊಟ್ಟರೆ ಅಷ್ಟೋ ಇಷ್ಟ ನಮ್ಮ ರೈತರಿಗೆ ಉಳಿತದೆ. ಇಲ್ಲ ಅಂದರೆ ನಮಗೆ ಲಾಸ್ಟ್ಗೆ ಇವಿಸೆ ಕುಡಿತಾರಲ್ಲ ರೈತರು, ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ ಈ ಸಲ. ಈ ಈರುಳ್ಳಿ ಬೆಳೆದಿರೋ ರೈತರೆಲ್ಲ ನಮಗೆ ಏನಾನ ಆದರೆ ರಾಜ್ಯ ಸರ್ಕಾರ ಆಗಲಿ ಇಲ್ಲ ಕೇಂದ್ರ ಸರ್ಕಾರ ಆಗಲಿ ನಿಗದಿ ಬೆಲೆ ಕೊಡಿಸಿ, ಇಲ್ಲ ಅಂದ್ರೆ ಸಹಾಯಧನ ಏನೋ ಮಾವಿನ ಬೆಳೆಗೆ ಕೊಟ್ಟಿದ್ದಾರಲ್ಲ ಅಷ್ಟೋ ಇಷ್ಟು ಅದು ಅದನ್ನು ಕೊಟ್ಟರೆ ನಾವು ಉಳಿಗಾಲ ಇರ್ತದೆ ಸರ್. ಇಲ್ಲ ಅಂದರೆ ನಮ್ಮ ರೈತರಿಗೆ ಉಳಿಗಾಲ ಇರಲ್ಲ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಶಿಡ್ಲಘಟ್ಟ ತಾಲೂಕಿನಲ್ಲಿ ಈರುಳ್ಳಿ ಬೆಳೆದ ರೈತರ ಪರಿಸ್ಥಿತಿಯ ಬಗ್ಗೆ eedina.comನ ಪ್ರತಿನಿಧಿ ರೈತ ಸಂಘದ TK Arun Kumar ಅವರನ್ನ ಮಾತನಾಡಿಸಿದರು. TK Arun Kumar ರೈತರ ಪರಿಸ್ಥಿತಿಯ ಸಂಪೂರ್ಣ ಚಿತ್ರಣವನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಇಂದು ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಹೋಬಳಿಯ ತಿಮ್ಮನಾಯಕನಹಳ್ಳಿ ಗ್ರಾಮಕ್ಕೆ ಬಂದಿದ್ದೇವೆ. ಈ ಗ್ರಾಮದಲ್ಲಿ ಸುಮಾರು ಜನರು ಈರುಳ್ಳಿ ಬೆಳೆ ಬೆಳೆದಿದ್ದು, ಸದ್ಯದ ಪರಿಸ್ಥಿತಿಯಲ್ಲಿ ಈರುಳ್ಳಿ ಬೆಲೆ ಕುಸಿತವಾಗಿದೆ. ಈ ಕಾರಣಕ್ಕೆ eedina news ವತಿಯಿಂದ ನಾವು ಗ್ರೌಂಡ್ ರಿಪೋರ್ಟ್ ಮಾಡಲು ಬಂದಿದ್ದೇವೆ. ನಮ್ಮ ಜೊತೆಗೆ ರೈತ ಸಂಘ ಪುಟ್ಟಣ್ಣಯ್ಯನವರ ಬಣದ ಜಿಲ್ಲಾಧ್ಯಕ್ಷರಾದ ಅರುಣ್ ರವರಿದ್ದಾರೆ. ಅವ್ರಿಗೆ ನಾವು ಮಾತಾಡೋಣ, ಏನಿಲ್ಲಿ ಸಮಸ್ಯೆ ಇದೆ. ಏನ್ ಸರ್, ಏನ್ ಸಮಸ್ಯೆ?
ನಮಸ್ಕಾರ. ನಾವು ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಚಿಕ್ಕಬಳ್ಳಾಪುರ ಜಿಲ್ಲೆ ಜಿಲ್ಲಾಧ್ಯಕ್ಷರು ಪುಟ್ಟಣ್ಣಯ್ಯ ಬಣ ರೈತ ಸಂಘದ TK Arun Kumar ಅಂತ. ನಾವು ಈ ದಿನ ಇಲ್ಲಿ ಈ ದಿನ ಪತ್ರಿಕೆಯವರು ನ್ಯೂಸ್ ಅವರು ಇವತ್ತು ನಮ್ಮ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಗ್ರೌಂಡ್ ರಿಪೋರ್ಟ್ ಅಲ್ಲಿ ಬಂದರು. ನಾವು ಅದೇ ಟೈಮ್ಗೆ ಇಲ್ಲೇ ಸಿಕ್ಕಿದ್ರೆ ಪ್ರಾಬ್ಲಮ್ ಏನು ಅಂತ ಕೇಳಿದ್ರು. ಆವಾಗ ನಾವು ಸಹ ಈರುಳ್ಳಿ ಪ್ರಾಬ್ಲಮ್ ವಿಚಾರವಾಗಿ ಮಾತನಾಡಿದ್ವು. ಈರುಳ್ಳಿ ಪ್ರಾಬ್ಲಮ್ ಅಂದ್ರೆ ಇವಾಗ ಬೆಳೆಗಳು ಬೆಳೀತಾ ಇದ್ದಾಗ ರೇಟ್ಗಳು ಫಸ್ಟ್ ನಾವು ಬೆಳೆ ಹಾಕುವಾಗ ರೇಟ್ಗಳಿರುತ್ತೆ. ರೇಟ್ ನಾವು ಬೆಳೆ ತೆಗೆದಾಗ ರೇಟ್ ಇರಲ್ಲ. ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆಗಳು ಬೆಳೆದ್ರು ಸಹ ಈ ದಿನ ರೇಟ್ ಸಿಗ್ತಾ ಇಲ್ಲ. ಆದ್ರಿಂದ ಇವತ್ತು ಈ ನ್ಯೂಸ್ ಅವರು ಬಂದು ಎಷ್ಟೋ ನ್ಯೂಸ್ಗಳವರು ಇದ್ದಾರೆ, ಆದ್ರೆ ಯಾವುದೋ ನ್ಯೂಸು ಬೇಡದಿರೋ ನ್ಯೂಸನ್ನ ಹತ್ಸಲಿ ಹಾಕಿ ಹತ್ಸಲಿ ತೆಗಿತಾ ಇದ್ದಾರೆ. ಆದ್ರೆ ಇವಾಗ eedina news ಅವರು ಹಳ್ಳಿಗಳಿಗೆ ಬಂದು ಗ್ರೌಂಡ್ ರಿಪೋರ್ಟ್ ಮಾಡಿ ರೈತರ ಕಷ್ಟವನ್ನ ಹೇಳಲು ಬಂದಿದ್ದಾರೆ. ನಮ್ಗೆ ತುಂಬಾ ಸಂತೋಷವಾಗ್ತಾ ಇದೆ. ಆದ್ರಿಂದ ಇವಾಗ ನಮಗೆ ಫಸ್ಟ್ ಹೇಳ್ಬೇಕಂದ್ರೆ ಈರುಳ್ಳಿ, ಇದು ಈರುಳ್ಳಿ ಇವಾಗ ಬೆಳೆ ಬೆಳೆದ್ರು ಸಹ ರೈತರು ಇದಾಗಿದ್ದಾರೆ. ಕೆಲವರ ಪರಿಸ್ಥಿತಿ ಅಂದ್ರೂ ಇವಾಗ ಏನೋ ವಿಷ ಕುಡಿದು ಸಾಯ್ಬೇಕು ಅಂತ ಪರಿಸ್ಥಿತಿಯಲ್ಲಿ ರೈತ ಇದ್ದಾನೆ. ಆದ್ರಿಂದ ಇವಾಗ ಸರ್ಕಾರ ಎಚ್ಚೆತ್ತುಕೊಂಡು ಎಲ್ಲ ಇದಕ್ಕೂ ಅವರು ಸಹ ಎಲ್ಲ ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವೆಲ್ಲ ಬಿಟ್ಟು ರೈತರಿಗೆ ಏನು ಅನುಕೂಲ ಬೇಕು, ಏನು ಮಾಡ್ಬೇಕಂತ ಯೋಚನೆ ಮಾಡಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಸರ್ಕಾರ. ಸರ್ಕಾರಗಳು ಬರುವಾಗ ಏನ್ ಮಾಡ್ತಾ ಇದೆ ಅಂದ್ರೆ, ಸರ್ಕಾರಗಳು ಹಸಿರು ಟವಲ್ ಹಾಕೊಂಡು ನಾವು ರೈತರು ರೈತರ ಪಾರ ಇರ್ತೀವಿ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ರೈತರನ್ನ ಯಾವುದೋ ಇಲ್ದಿರ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದೆ. ಆದ್ರಿಂದ ಇವಾಗ ರೈತರಿಗೆ ಈರುಳ್ಳಿದು ಬಂದಿದೆ. ಈರುಳ್ಳಿ ಇವಾಗ ಎಲ್ಲಾನು ಮಾಡ್ತಾ ಇದೆ ಅಂತ ಹೇಳಿದ್ರೆ ಏನ್ ಮಾಡ್ತಾ ಇಲ್ಲ. ಈರುಳ್ಳಿದು ಇವತ್ತು ಫಸ್ಟ್ ಇದ್ದಾಗ 1000 1500 ಆದ್ರೂ ರೈತರಿಗೆ ಖರ್ಚು ಬರಲ್ಲ. ಆದ್ರೆ ಇವಾಗ 400ರಿಂದ 450 ರೂಪಾಯಿ ಅಂದ್ರೂ ಯಾರು ಇಟ್ಕೊಂಡು ಹೋಗ್ತಾ ಇಲ್ಲ. ಆ ಪರಿಸ್ಥಿತಿಯಲ್ಲಿದೆ ಈರುಳ್ಳಿ ಮೂಟೆಗಳು. ಇವಾಗ ಒಬ್ಬೊಬ್ಬರು 1000 ಮೂಟೆ 1500 ಮೂಟೆ ಬೆಳ್ಕೊಂಡು ಎಲ್ಲ ರೈತರು ಕಂಗಾಲಾಗ್ಬಿಟ್ಟವ್ರೆ. ಇವಾಗ ಬೇರೆ ಬೆಳೆ ಆಗ್ಬೇಕಂದ್ರೆ ಬೇರೆ ಇಲ್ಲ ಸಾಲ ತೆಗೆದುಕೊಳ್ಬೇಕಂದ್ರೆ ಸೊಸೈಟಿಗಳಲ್ಲಿ ಸಾಲ ಕೊಡ್ತಾ ಇಲ್ಲ. ಯಾಕಂದ್ರೆ ಇವಾಗ ಸೊಸೈಟಿಗಳಲ್ಲಿ ಸಾಲ ಕೊಡ್ದಾರ ನಿಲ್ಸ್ಬಿಟ್ಟಿದ್ದಾರೆ. ಬೇನಾಮಿ ವ್ಯಕ್ತಿಗಳಿಂದ ಸಾಲ ತೆಗೆದುಕೋಬೇಕು. ಬೇನಾಮಿ ವ್ಯಕ್ತಿಗಳಿಂದ ಸಾಲ ತೆಗೆದುಕೊಳ್ಬೇಕಂದ್ರೆ ಇವಾಗ ಅವರು ಎಲ್ಲಾ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಅವ್ರಿಗೆ ತೊಂದರೆ ಮಾಡ್ತಾರೆ. ಅವರು ಬಡ್ಡಿ ಸಹ ಬಡ್ಡಿ ಒಂದರ ಮೇಲೆ ಒಂದು ಬಡ್ಡಿ ಹಾಕ್ಬಿಟ್ಟು ತಿಂಗಳು ವಾರಕ್ಕೆ ಸಹ ವಸೂಲು ಮಾಡ್ತಾ ಇದ್ದಾರೆ. ಆ ಪರಿಸ್ಥಿತಿಗೆ ಬಂದಿದೆ ನಮ್ಮ ರೈತರ ಕೆಲಸ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇವಾಗ ರೈತರು ಏನ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನೆಲ್ಲ ತಡ್ಕೊಳ್ಳಾರ್ದೆ ಸಾಯಕ್ಕೆ ಇದು ಮಾಡ್ತಾ ಇದ್ದಾರೆ. ಇವಾಗ ಬೇರೆ ಕಡೆ ಉತ್ತರ ಕರ್ನಾಟಕ ಆ ಕಡೆ ಈ ಕಡೆ ಎಲ್ಲ ಸಾಯ್ತಾ ಇದ್ರು ನಮ್ಮ ರೈತರು. ನಾವೆಲ್ಲ ಅದನ್ನ ನೋಡ್ತಾ ಇದ್ವು, ಟಿವಿಗಳಲ್ಲಿ ನೋಡ್ತಾ ಇದ್ವು. ಆದ್ರೆ ನಮ್ ಡಿಸ್ಟಿಕ್ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಈ ಪರಿಸ್ಥಿತಿ ಬಂದಿದೆ ಅಂತ ನಮ್ಮ ಇದು. ಯಾಕಂದ್ರೆ ಇವಾಗ ಬೇರೆ ಬ್ಯಾಂಕ್ಗಳಲ್ಲಿ ಕೊಡ್ತಾ ಇದ್ರೆ ಒಂದ್ ದಿವಸ 2 ದಿವಸ ಒಂದು ಕಂತು ಕಟ್ತಿರೋ ಇದ್ರು ಏನೋ ಪರವಾಗಿಲ್ಲಪ್ಪ, ಬೆಳೆ ಬಂದಾಗ ಕಟ್ಟಿ ಏನೋ ಜೀವನ ಮಾಡ್ಕೊಂತ ಇದ್ರು. ಆದ್ರೆ ಬೇರೆಯವ್ರ ಹತ್ರದಿಂದ ಅಮೌಂಟ್ ತೆಗೆದುಕೊಂಡು ಅವ್ರು ಕಟ್ದಿರ ಆಗದಿರ ಅವ್ರು ಬಚ್ಚಿಟ್ಕೊಂಡು ಇರೋ ಪರಿಸ್ಥಿತಿ ಇದೆ. ಆದ್ರೆ ರೈತರು ಮೋಸ ಮಾಡ್ಬೇಕಂತ ಕೆಲಸ ಮಾಡ್ತಾ ಇಲ್ಲ. ಆದ್ರೆ ಕಟ್ತಾರೆ, ಆದ್ರೆ ಬೆಳೆ ಯಾವಾಗ ಬರ್ಲಿಲ್ವೋ ಅವ್ರ ದುಡ್ಡು ಕಟ್ಟಕ್ಕೆ ಅವ್ರಿಗೆ ಜಾಸ್ತಿ ಅನಾನುಕೂಲ ಆಗ್ಬಿಟ್ಟಿದೆ. ಅಂತ ಪರಿಸ್ಥಿತಿಯಲ್ಲಿ ನಮ್ಮ ರೈತರಿದ್ದಾರೆ. ಅಂತದ್ರಲ್ಲಿ ಇವಾಗ ಈರುಳ್ಳಿನೂ ಹಂಗಾಗ್ಬಿಟ್ಟಿದೆ. ಈರುಳ್ಳಿಗೆ ಬೆಂಬಲ ಬೆಲೆ ಯಾಕೆ ಕೊಡಬಾರ್ದು ಸರ್ಕಾರ? ನಮ್ಮ ಕ್ವಶನ್ ಅದು. ಯಾಕಂದ್ರೆ ರೈತನು ಇವಾಗ 1000 ರೂಪಾಯಿ ಆದ್ರೂ ಅದಕ್ಕೆ ಖರ್ಚು ಬರಲ್ಲ. ಅಂತ ಪರಿಸ್ಥಿತಿಯಲ್ಲಿ 400-450 ರೂಪಾಯಿ ಹೋಗ್ತಾ ಇದೆ ಅಂದ್ರೆ ಇಲ್ಲಿ ರೈತನು ಇದು ಗಡ್ಡೆ ಹಾಕೋದು. ಆದ್ರಿಂದ ಇವಾಗ ಸರ್ಕಾರ 1200 ರೂಪಾಯಿಂದ 1500 ರೂಪಾಯಿ ಮಾಡಿದ್ರೆ ಏನೋ ಇವಾಗ ಸರ್ಕಾರ ರೈತರ ಪರ ಇರುವೆ ಅಂತ ಎಲ್ಲರೂ ನಾವು ನಂಬ್ತೀವಿ. ಯಾಕಂದ್ರೆ ಟವಲ್ಗಳು ಹಾಕೊಂಡು ಸ್ಟೇಜ್ ಮೇಲೆ ಇದು ಮಾಡೋದಕ್ಕನ್ನ ರೈತರಿಗಿಂತ ಸೌಲಭ್ಯ ಮಾಡಿಕೊಟ್ಟು ಎಲ್ಲಾ ರೈತರು ಇದು ಮಾಡ್ಕೊಂಡು ಹೋಗ್ತಾರೆ. ಆ ಪರಿಸ್ಥಿತಿಗೆ ಇದು ಮಾಡಬೇಕು, ಬೆಂಬಲ ಬೆಲೆ ಘೋಷಿಸಬೇಕು, ಈರುಳ್ಳಿಗೆ 1200ರಿಂದ 1500 ಮಾಡಬೇಕು ಅಂತ ನಮ್ಮ ಒತ್ತಾಯ. ನಮ್ಮ ಇವಾಗ ಬಶೆಟ್ಟಳ್ಳಿ ಹೋಬಳಿಯಲ್ಲಿ ದಿಬ್ಬೂರಳ್ಳಿ ಆಗ್ಬೋದು, ತಲಕಾಲ ಬೆಟ್ಟ ಆಗ್ಬೋದು, ಚಿಮ್ಮನಾಯಕನಹಳ್ಳಿ ಆಗ್ಬೋದು, ಗಂಜಿಗುಂಟೆ ಆಗ್ಬೋದು, ಎಲ್ಲಾ ಪಂಚಾಯತಿಗಳಲ್ಲಿ 60% ಇಂದ 70% ಈರುಳ್ಳಿ ಬೆಳೆದಿರೋರು ಇದ್ದಾರೆ.
ಯಾವ್ಯಾವ ಗ್ರಾಮ?
ಅಂತದ್ರಲ್ಲಿ ಇವಾಗ ಎಲ್ಲಾ ರೈತರು ಗುಳ ಹೋಗ್ತಾ ಇದ್ದಾರೆ. ಆದ್ರಿಂದ ಇವಾಗ ಏನಂದ್ರೆ ರೈತರಿಗೆ ಏನೋನಪ್ಪ ಇವಾಗ ಈರುಳ್ಳಿ ಬೆಳೆದ್ರೆ ಏನೋ 1000 ರೂಪಾಯಿ ಸಿಕ್ಕುತ್ತೆ ಅಂತ ಏನೋ ಎಲ್ಲಾನು ಹಾಕ್ಬಿಟ್ಟು ಈರುಳ್ಳಿ ಚೆಲ್ಕೊಂಡಿದ್ರು. ಆವಾಗ ಈರುಳ್ಳಿ ಚೆಲ್ಲುವಾಗ ಈರುಳ್ಳಿ ಬೀಜ 800ರಿಂದ 1000 ರೂಪಾಯಿ ಸೇರು. ಇವಾಗ ನೋಡಿದ್ರೆ 400ರಿಂದ 400 ರೂಪಾಯಿ ಮೂಟೆ, ಆ ಪರಿಸ್ಥಿತಿಗೆ ಬಂದಿದೆ. ಅದಕ್ಕೆ ಬೆಳೆ ಹಾಕಿ ಬೆಳೆ ತೆಗೆದು ಮಾಡ್ಬೇಕಂದ್ರೆ ಎಷ್ಟೋ ಖರ್ಚು ಬರ್ತಾ ಇದೆ. ಆದ್ರಿಂದ ಇವಾಗ ಒಬ್ಬ ರೈತನಿಗೆ ಒಂದು ತುಂಡು ಈರುಳ್ಳಿ ಬೆಳೆಯಲು 1000 ರೂಪಾಯಿ ಖರ್ಚು ಬರ್ತಾ ಇದೆ. 450 ರೂಪಾಯಿ ಕೊಟ್ಟಿದ್ದಾರೆ ಅಂದ್ರೆ ಅವನು ಮಾಡಿರೋ ಸಾಲ ಕಟ್ಟ ಕೂಡ ಆಗ್ತಾ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಇವಾಗ ಸರ್ಕಾರ ಮುಂದೆ ಬಂದು ರೈತರಿಗೆ ಬೆಂಬಲ ಬೆಲೆ ಘೋಷಿಸಬೇಕು ಅಂತ ನಮ್ಮ ಒತ್ತಾಯ.
ಈಗ ನೀವು ಇದರ ಬಗ್ಗೆ ಸ್ಥಳೀಯ ಶಾಸಕರಿಗೆ, ಸಚಿವರಿಗೆ ಏನಾದರೂ ಗಮನ ತಂದಿದ್ದೀರಾ?
ನಾವು ಸ್ಥಳೀಯ ಶಾಸಕರಿಗೂ ಗೊತ್ತಿರೋ ಜನ, ಯಾಕಂದ್ರೆ ಅವರು ರೈತ ಕುಟುಂಬದಲ್ಲ ಬಂದಿರೋಂತ ಅವರೇ, ಅವ್ರಿಗೂ ಗೊತ್ತಿದೆ ಪರಿಸ್ಥಿತಿ ಏನಿದೆ ಅಂತ. ಅವರು ಸಹ ಅಸೆಂಬ್ಲಿಯಲ್ಲಿ ಮಾತನಾಡಬೇಕು, ಇದರ ಬಗ್ಗೆ ಎತ್ತಬೇಕು. ಅದೇ ಸಹ ಸಚಿವರು ಸಹ ನಮ್ಮ ಈ ಹತ್ತಿರದವರೇ, ನಮ್ಮ ಡಿಸ್ಟಿಕ್ನವರಾದರೆ ಸುಧಾಕರ್ ಸರ್ ಅವರು ಸಹ ರೈತರ ಬಗ್ಗೆ ಕಾಳಜಿ ವಹಿಸ್ಕೊಂಡಿದ್ದಾರೆ. ಅವರು ಸಹ ಇದ್ರ ಬಗ್ಗೆ ಎತ್ತಾ ಇಲ್ಲ. ಅವರು ಸಹ ಈ ರೈತರ ಬಗ್ಗೆ ಎತ್ತು ಇವರು ರೈತರಿಗೆ ಸಹಾಯ ಮಾಡಿಕೊಡ್ಬೇಕು, ಬೆಂಬಲ ಬೆಲೆ ಘೋಷಿಸಬೇಕು ಅಂತ ನಮ್ಮ ಒತ್ತಾಯ. ನಾವು ಏನನ್ನ ಬೆಂಬಲ ಬೆಲೆ ಘೋಷಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ DC office ಹತ್ರ ಆಗ್ಬೋದು, ಸರ್ಕಾರಿ ಆಫೀಸ್ಗಳ ಹತ್ರ ಧರಣಿ ಮಾಡಿ ಉಗ್ರವಾದ ಹೋರಾಟವನ್ನು ಮಾಡಲು ನಮ್ಮ ರೈತ ಸಂಘಟನೆಯಿಂದ ಎಲ್ಲಾನು ಸಂಘಟನೆಗಳು ಮಾಡಿಕೊಂಡು ಉಗ್ರವಾದ ಹೋರಾಟ ಮಾಡ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.